ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ಪಟ್ಟಣದ ಹುಡ್ಕೋ ಕಾಲೋನಿಯಲ್ಲಿ ಕಾರ್ಮಿಕ ಆಫೀಸ್ನಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಮಿಕ ನಿರೀಕ್ಷಕರಾದ ಮಲ್ಲಿಕಾರ್ಜುನ್ ಬಗಲಿ ಅವರ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಮಿಕ ಬಂಧುಗಳ ನೇತೃತ್ವದಲ್ಲಿ ಇವತ್ತು ಮೇ 1ರಂದು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಮಿಕ ಇಲಾಖೆ ಅಧಿಕಾರಿ ಮಲ್ಲಿಕಾರ್ಜುನ್ ಬಗಲಿ ಕಾರ್ಮಿಕರ ಬಗ್ಗೆ ಮಾತನಾಡಿದರು. ಕಾರ್ಮಿಕ ಸಿಬ್ಬಂದಿ ಸಿದ್ದು ದ್ಯಾಮಣ್ಣ ಹಾಗೂ ವಿವಿಧ ಕಾರ್ಮಿಕ ಸಂಘಟನೆಯ ಮುಖಂಡರು, ವಿದ್ಯುತ್ ಕಾರ್ಮಿಕರ ಸಂಘದ ಅಧ್ಯಕ್ಷರು ಬಸೀರ್ ಅಹ್ಮದ್ ಬಡಗಾರ್, ಕಾರ್ಮಿಕರ ಸಂಘದ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗಂಗನಗೌಡರು, ಮಣಿಕಂಠ್, ಗೌಂಡಿ ಸಂಘದ ಅಧ್ಯಕ್ಷರು ಮೌಲಾಲಿ ನದಾಫ್, ಸಂಘಟನೆಯ ಒಕ್ಕೂಟದ ಅಧ್ಯಕ್ಷರು ಶ್ರೀಮತಿ ನಿರ್ಮಲಾ ಪುರಾಣಿಕ್ ಮಠ್, ಕಾಸಿಂ ವಾಲಿಕಾರ್, ಈರಯ್ಯ ಹಿರೇಮಠ್, ಮುತ್ತಣ್ಣ ಗಂಗನಗೌಡರು, ಶಿವು ಶಿವಯೋಗಿಮಠ, ನಿಂಗರಾಜ್, ರವಿ ಬಾಲದಂಡಪ್ಪ ಹಾಗೂ ಇನ್ನಿತರ ಕಾರ್ಮಿಕರು ಇದ್ದರು. ವರದಿ Muttu N Birgonda, DD super news, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು ಏನೋ ಒಂದು ಉದ್ದೇಶಕ್ಕೆ ಬೇಕಾಗಿತ್ತು ಅವರಿಗೆ. ಕಾರ್ಡ್ ಆಲ್ರೆಡಿ ರಿಜೆಕ್ಟ್ ಹೊಡೆದ್ಬಿಟ್ಟಿನಿ ನಾನು. ಅವ್ರ ಕೆಲಸ ಮಾಡಂಗಿಲ್ಲ. ನೀವು ಅಧ್ಯಕ್ಷರು ಕೊಟ್ರಿ ಅಂತೇಳಿ ನಿಮ್ಮ ಮಾತನ್ನ ಕೇಳಿಕೆ ಅಪ್ರೂವ್ ಕೊಟ್ಟಿಲ್ಲ. ಅವ್ರ ಕೆಲಸ ಮಾಡೋದು ರಿಜೆಕ್ಟ್. ಈಗ ಅದೇ ಕಾರ್ಡ್ ರಿಜೆಕ್ಟ್ ಐತಿ ಇಲ್ಲಿ.
ಇಲ್ಲ, ಆ ಥರ ಆದ್ರೆ ನಾವು ಒಕ್ಕಟ್ಟಾಗಿ ಇರ್ತೀವ್ರಿ.
ಅದೇ ನಾವು
ಯಾರೇ MLA
ಹೆಂಗ ಕೊಡ್ಬೇಕಂದ್ರ ನಿಮ್ ಮ್ಯಾಗ್ ಬೇಕಾದ್ರೆ ಸರ.
ಕಾರ್ಮಿಕರು
ಸರ್, ಅದೇ ಸರ್.
ಹೇಗೆ
ಈಗ ಸದ್ಯ ಅವ್ರಿಗೆ ಒತ್ತಡ ಹಾಕೋದು ಸರಿ ಅಲ್ರಿ. ಈಗ ಅವ್ರ ನೌಕರಿ ಇರ್ತೈತಿ.
ಈಗ ನಮ್ಮ ಒಟ್ಟು ಟೋಟಲ್ ಎಷ್ಟು ಕಾರ್ಡ್ ಅದಾವ ಅಂದ್ರೆ ಇಲ್ಲಿ ನಮಗೆ 42,000 ಕಾರ್ಡ್ ಇತ್ತು. 42,000 ಕಾರ್ಡ್ ಅಂದ್ರೆ ಒಂದು.